ಸದ್ದಿಲ್ಲದೆ ಕೊಲ್ಲುತ್ತಿದೆ ಸ್ಟ್ರೋಕ್! ಪಾರ್ಶ್ವವಾಯುವಿಗೆ ಯುವಕರೇ ಬಲಿ. ಹೌದು, ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಹಿರಿಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹದಿಹರೆಯದವರಲ್ಲಿ ಕಂಡುಬರ್ತಿರೋದು ಆತಂಕ ಸೃಷ್ಟಿ ಮಾಡಿದೆ. ಇದು ಸಾಮಾನ್ಯವಾಗಿ ಯಾವುದೇ ಎಚ್ಚರಿಕೆಯ ಚಿಹ್ನೆಗಳನ್ನ ಅಥವಾ ರೋಗ ಲಕ್ಷಣಗಳನ್ನ ನೀಡದೆ ಸೈಲೆಂಟ್ ಆಗಿ ಅಟ್ಯಾಕ್ ಮಾಡುತ್ತೆ ಅನ್ನೋ ಆತಂಕಕಾರಿ ವರದಿಯನ್ನ ನವದೆಹಲಿಯ ಏಮ್ಸ್ ನರವಿಜ್ಞಾನ ವಿಭಾಗ ಬಿಡುಗಡೆ ಮಾಡಿದೆ. ಬಿಪಿ ಇರುವವರೇ ಎಚ್ಚರ, ಕಾಡುತ್ತೆ ಪಾರ್ಶ್ವವಾಯು ಸಮಸ್ಯೆ. ಎಸ್, ವರದಿಗಳ ಪ್ರಕಾರ ಪ್ರತಿ ನೂರು ರೋಗಿಗಳಲ್ಲಿ ಇಪ್ಪತ್ತು ವರ್ಷಕ್ಕಿಂತ ಕೆಳಗಿನವರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಡುತ್ತಿದ್ದು, ಇಪ್ಪತ್ತೊಂದರಿಂದ ನಲವತ್ತೈದರ ನಡುವಿನ ವಯಸ್ಸಿನವರಲ್ಲಿ ಸ್ಟ್ರೋಕ್ ಸ್ಥಿತಿ ತುಂಬಾ ಕೆಟ್ಟದಾಗಿರೋದಲ್ಲದೆ ಅಧಿಕ ರಕ್ತದೊತ್ತಡ ಇರೋರಲ್ಲಿ ಇದು ಜಾಸ್ತಿ ಕಾಣಿಸಿಕೊಳ್ಳುತ್ತೆ. ಈ ಕಾರಣ ಒಂದು ವರ್ಷದಲ್ಲಿ ಮುನ್ನೂರು ರೋಗಿಗಳು ಪಾರ್ಶ್ವವಾಯು ಕಾರಣದಿಂದಲೇ ಆಸ್ಪತ್ರೆ ದಾಖಲಾಗ್ತಿದ್ದಾರೆ ಅಂತ ವರದಿ ತಿಳಿಸಿದೆ. ಸ್ಟ್ರೋಕ್ಗೆ ಕಾರಣಗಳೇನು? ಇನ್ನು ವಿಶ್ವದಾದ್ಯಂತ ಸಾವು ಮತ್ತು ಅಂಗವೈಕಲ್ಯಕ್ಕೆ ಸ್ಟ್ರೋಕ್ ಸಮಸ್ಯೆ ಕಾರಣವಾಗಿದೆ. ರಕ್ತನಾಳಗಳ ಮುಚ್ಚುವಿಕೆ, ರಕ್ತನಾಳಗಳ ಛಿದ್ರದಿಂದ ಉಂಟಾಗೋ ಮೆದುಳು, ರೆಟಿನಾ ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಯಿಂದ ಪಾರ್ಶ್ವವಾಯು ಕಾಡುತ್ತಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡ, ಧೂಮಪಾನ, ಹೃದಯ ಬಡಿತದಂತಹ ಅಪಾಯಕಾರಿ ಅಂಶಗಳನ್ನ ನಿಯಂತ್ರಣ ಮಾಡೋದ್ರಿಂದ ಶೇಕಡ ಎಂಬತ್ತೈದರಷ್ಟು ಪಾರ್ಶ್ವವಾಯುವಿನ ಅಪಾಯವನ್ನ ತಡೆಯಬಹುದು ಅಂತ ವೈದ್ಯರು ತಿಳಿಸಿದ್ದಾರೆ. ಹಾಗಾಗಿ ಈ ರೀತಿಯ ಕಾಯಿಲೆಗಳು ಬಾರದಂತೆ ಮುನ್ನೆಚ್ಚರಿಕೆ ವಹಿಸಿದ್ರೆ ಒಳ್ಳೆಯದು. ಎಚ್ಚರಿಕೆ ನೀಡಿದ ವಿಶ್ವ ಆರೋಗ್ಯ ಸಂಸ್ಥೆ. ಹೌದು, ಅಧಿಕ ರಕ್ತದೊತ್ತಡ ಪ್ರಪಂಚದಾದ್ಯಂತ ಮೂವರು ವಯಸ್ಕರಲ್ಲಿ ಒಬ್ಬರ ಮೇಲೆ ಪರಿಣಾಮ ಬೀರೋದ್ರಿಂದ ಈ ಮಾರಣಾಂತಿಕ ಕಾಯಿಲೆ ಪಾರ್ಶ್ವವಾಯು, ಹೃದಯಾಘಾತ, ಹೃದಯ ವೈಫಲ್ಯ, ಮೂತ್ರಪಿಂಡದ ಹಾನಿ ಮತ್ತು ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಿದೆ. ಒಟ್ಟಾರೆಯಾಗಿ ನಮ್ಮ ಆರೋಗ್ಯ ನಮ್ಮ ಅಂಗೈಯಲ್ಲಿ ಅನ್ನುವಂತೆ ಆರೋಗ್ಯಕ್ಕೆ ಕುತ್ತು ತರುವ ಚಟಗಳಿಗೆ ಬಲಿಯಾಗದೆ ಈ ಸ್ಟ್ರೋಕ್ ಸಮಸ್ಯೆಯಿಂದ ದೂರ ಉಳಿಯೋದಕ್ಕೆ ಸರಿಯಾದ ರೀತಿಯ ಆರೋಗ್ಯ ಕ್ರಮಗಳನ್ನು ಅನುಸರಿಸಿ ಆರೋಗ್ಯಕರ ಜೀವನ ನಮ್ಮದಾಗಿಸಿಕೊಂಡು ಕಾಯಿಲೆಗಳಿಗೆ ವಿದಾಯ ಹೇಳೋಣ. Bhavyashree R J, health bureau, Vijaya Times.